ಅವಾಗ ವೀಕ್ ಆಗಿದ್ದೆ, ಈಗ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್ ಇದು.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ನಮ್ಮ ಅಜ್ಜಿ ಗಂಗಜ್ಜಿ 72 ಆಗಿದೆ. ಅದೇ ನಾವು ಹೊಸ್ದುರ್ಗದಲ್ಲೇ ಹಾಸ್ಪಿಟ್ಲಿಗೆ ತೋರಿಸಿದ್ವಿ, ಸ್ಕ್ಯಾನಿಂಗ್ ಮಾಡಿಸಿದ್ವಿ ಶಿವಮೊಗ್ಗದಲ್ಲಿ. ಆಮೇಲೆ ಅಲ್ಲಿ ಗೊತ್ತಾಯ್ತು ಅಲ್ಲ, ಅಜ್ಜಿ ಇವಾಗ ಏಜ್ ಬೇರೆ ಆಗಿತ್ತಲ್ಲ, ಆಪ್ರೇಷನ್ ಮಾಡಿಸಿದ್ವಿ ಹೆಂಗೆ ಏನು ಅಂತ ನಮಗೆ ಒಂದು ಸ್ವಲ್ಪ ಅಜ್ಜಿ ಸ್ವಲ್ಪ ಭಯ ಪಡ್ತು. ಅದಕ್ಕೆ ಇಲ್ಲಿ ಯೂಟ್ಯೂಬ್ ನೋಡಿದ್ವಲ್ಲ, ಟ್ಯಾಬ್ಲೆಟ್ ಬೆಸ್ಟ್ ಅನಿಸ್ತು, ಅದು ಬಂದೆ ಮೇಡಮ್. ತಲೆ ಸುತ್ತು, ಆಮೇಲೆ ಮೈಯಾಗ ವೈಟ್, ಅದಕ್ಕೆ ನಾವು ಅಲ್ಲಿ ತೋರಿಸಿದ್ವಿ, ಅಲ್ಲಿ ಕನ್ಫರ್ಮ್ ಆಯ್ತು. ನಾವು ಅದು ಗರ್ಭಕೋಶ ಅದು ಗಡ್ಡೆ ಒಂದು ಸೈಡಾಗಿತ್ತಾ, ಸೈಡಾಗಿ ಒಂದು ಇನ್ನೊಂದು ಸೈಡಾಗಿ ಇನ್ನೊಂದು ಗಡ್ಡೆ, ಅದು ಕ್ಯಾನ್ಸರ್ ಗಡ್ಡೆ ಅಂತ ಹೇಳಿದ್ರು. ಇವಾಗ ಕ್ಯಾನ್ಸರ್ ಒಂದು ತಿಂಗಳಾಯ್ತು. ನಾವು ಚೆನ್ನಾಗೇ ಇದ್ದಾರೆ, ಊಟ ಎಲ್ಲ ಮಾಡ್ತಾಯಿದ್ದಾರೆ. ಇನ್ನು ಸೆಕೆಂಡ್ ಸ್ಟೇಜ್ ಅಂತ ಹೇಳಿದರು ಡಾಕ್ಟ್ರು. ಇಲ್ಲಿ ಕರ್ಕೊಂಬಂದು ಅಂದರೆ ಗುಣ ಆಗುತ್ತೆ, ಪ್ರಯತ್ನ ಮಾಡೋಣ. ಫಸ್ಟಿಗೆ ಬಂದೀವಿ. ಇನ್ನು ಎರಡು ಬ್ಲಡ್ ಥರ ಚೆಕಪ್ ಕೊಟ್ಟರೆ, ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಮಾಡ್ಸೋಕೆ ಹೇಳಿದ್ದಾರೆ. ಅದು ಮಾಡಿಸ್ಬಿಟ್ಟು ವಾಟ್ಸಪ್ಗೆ ಹಾಕ್ತೀವಿ, ಆಮೇಲೆ ಅವ್ರು ಹೇಳ್ತಾರೆ, ಆಮೇಲೆ ಒಂದೊಂದು ಹಂತಿಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ.